ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ನೂರು ವರ್ಷಗಳ ಒಂದು ಶತಾಬ್ದಿ ಕಾರ್ಯಕ್ರಮದಲ್ಲಿರುವಾಗ ನಾನು ಸಂಘದ ಬಗ್ಗೆ ಒಂದಷ್ಟು ವಿವರಣೆ ನೀಡಬೇಕಂತ ತಮಗೆ ಈ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಸಂಘದ ಒಂದು ವಿಶೇಷತೆಗಳು ಮತ್ತು ಹೇಗೆ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ನನ್ನ ಒಂದು ಸಣ್ಣ ಕಿರು ಮಾಹಿತಿ ಕೊಡ್ತಾ ಇದ್ದೀನಿ. ಆ ಕೆಲವೇ ದಿನಗಳಲ್ಲಿ ಮತ್ತೆ ಸಂಘದ ಯಾರಾದರೂ ಹಿರಿಯರು ಸಿಕ್ಕರೆ ಇನ್ನೂ ಹೆಚ್ಚಿನ ಸಮಗ್ರವಾದ ಮಾಹಿತಿಯನ್ನು ಕೊಡ್ತೀನಿ. ಈಗ ಸಂಕ್ಷಿಪ್ತವಾಗಿ ಸಂಘ ನಡೆದು ಬಂದ ದಾರಿ ಅಂತ ಒಂದು ಸಣ್ಣದಾದ ಮಾಹಿತಿ ಕೊಡ್ತಾ ಇದ್ದೀನಿ. ಆರ್ ಎಸ್ ಎಸ್ ಅಂದ್ರೆ ಸಾಕು, ಜಗತ್ತಿನಲ್ಲಿ ಎಲ್ಲ ಕಡೆ ಪರಿಚಯ ಇರುವಂತ ಸಂಘಟನೆ. ಕೇವಲ ಭಾರತ ದೇಶ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಸಹಿತ ಈ ಸಂಘದ ಒಂದು ಕಾರ್ಯಚಟುವಟಿಕೆ ಇದೆ. ಸುಮಾರು ಐವತ್ಮೂರು ದೇಶಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಇದ್ರೆ, ಭಾರತದಲ್ಲಿ ಮಾತ್ರ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಅಂತ ಹೆಸರಿನಿಂದ ಇದೆ. ಈಗಾಗಲೇ ಭಾರತದ ದೇಶದ ತುಂಬಾ ದೇಶವ್ಯಾಪ್ತಿಯೆಲ್ಲ ಒಂದು ಅಖಿಲ ಭಾರತೀಯ ಪ್ರಚಾರ ಪ್ರಮುಖರಾದಂತ ಸುನಿಲ್ ಅಂಬೇಕರ್ ಅವರು ಕೊಟ್ಟಂತ ಮಾಹಿತಿ ಪ್ರಕಾರ ಭಾರತದಲ್ಲಿ ಪ್ರಸ್ತುತ ಎಪ್ಪತ್ಮೂರು ಸಾವಿರದ ಒಂದೂರ ಹದಿನೇಳು ನಿತ್ಯ ಶಾಖೆಗಳು ಹಾಗೂ ಇಪ್ಪತ್ತೇಳು ಸಾವಿರದ ಒಂದೂರ ಏಳ್ನೂರ ಹದಿನೇಳು ಸಾಪ್ತಾಹಿಕ ಮಿಲನಗಳು ವಾರಕ್ಕೊಮ್ಮೆ ಸೇರುವಂಥದ್ದು, ಎರಡು ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ಮಂಡಲ ಕಾರ್ಯಗಳು ಹಾಗೂ ಹತ್ತು ಸಾವಿರದ ಐದುನೂರ ಅರವತ್ತೇಳು ಸಂಘ ಮಂಡಳಿಗಳು, ಆರು ಸಾವಿರದ ಐದುನೂರ ತೊಂಬತ್ತೇಳು ಖಂಡಗಳಿಗೆ ಒಟ್ಟು ಜಗತ್ತಿನಲ್ಲಿ ಐವತ್ಮೂರು ದೇಶದಲ್ಲಿ ವಿವಿಧ ಭಾಗದಲ್ಲಿ ಹಿಂದೂ ಸ್ವಯಂಸೇವಕ ಸಂಘ ಶಾಖೆಗಳು ನಡೆಯುತ್ತವೆ. ಇದು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಕಾರ್ಯವಿಸ್ತಾರ. ಜೊತೆಗೆ ಇದರ ಪ ಭಾಗವಾದಂತ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಭಾರತೀಯ ಮಜ್ದೂರ್ ಸಂಘ, ಭಾರತೀಯ ಜನತಾ ಪಕ್ಷ ಹಾಗೂ ವನವಾಸಿ ಕಲ್ಯಾಣ, ಇನ್ನೂ ಅನೇಕ ಸೇವಾ ಚಟುವಟಿಕೆಯಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಇದೆ. ಇಷ್ಟೊಂದು ಸೇವಾ ಕಾರ್ಯಗಳು ಮಾಡುತ್ತಿರುವಂತ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು ವಿಜಯದಶಮಿ ದಿವಸ, ಅಂದ್ರೆ ಹಿಂದೂ ಪಂಚಾಂಗ ಪ್ರಕಾರ ವಿಜಯದಶಮಿ ದಿವಸ ರಾಷ್ಟ್ರೀಯ ಸ್ವಯಂಸೇವಕ ಸಂಘವನ್ನ ಸಂಘದ ಸಂಸ್ಥಾಪಕರಾದಂತಹ ಪರಮ ಪೂಜನೀಯ ಡಾಕ್ಟರ್ ಕೇಶವರಾವ್ ಬಲರಾಮ್ ಪಂತ್ ಹೆಡ್ಗೇವಾರವರು ಸಂಘವನ್ನ ಪ್ರಾರಂಭಿಸಿದರು. ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಹೋದರೂ ಸಹಿತ ಸೆಪ್ಟೆಂಬರ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೈದು ಮಹಾರಾಷ್ಟ್ರ ರಾಜ್ಯದ ನಾಗ್ಪುರದ ಮೊಹಿತೇವಾಡ ಪ ಮೊಹಿತೇವಾಡದ ಒಂದು ಒಂದು ಮೊಹಿತೇವಾಡದ ಪರಿಸರದಲ್ಲಿ ವಿಜಯದಶಮಿ ದಿವಸ ಡಾಕ್ಟರ್ ಕೇಶವ್ ಬಲರಾಮ್ ಪಂತ್ ಹೆಡ್ಗೇವಾರವರು ಸಂಘವನ್ನು ಸ್ಥಾಪನೆ ಮಾಡಿದ್ರು. ಅಂದ್ರೆ ಅವತ್ತು ದಿವಸ ಪ್ರಕಟಣೆ ಮಾಡಿದ್ರು. ಅಲ್ಲಿ ಇರುವುದು ಕೇವಲ ಹತ್ತು ಹದಿನೈದು ಜನ ಬಾಲಕರ ಜೊತೆಗೆ ಸಂಘವನ್ನ ಪ್ರಾರಂಭ ಮಾಡಿದ್ರು. ಸಂಘದ ಒಂದು ವೇಳಾಪಟ್ಟಿಯನ್ನು ಸಹಿತ ಒಂದು ಸಿದ್ಧಪಡಿಸಿದರು.
ಹಾಗೆ ಸಂಘಕ್ಕೆ ಏನು ಹೆಸರಿಡಬೇಕು ಅಂತ ಮೊದಲು ಚರ್ಚೆಯಲ್ಲಿದ್ದಾಗ ನಾಲ್ಕು ಹೆಸರುಗಳಿದ್ದವು. ಜರಿಪಟ್ಟಿ ಮಂಡಲ ಮತ್ತು ಭಾರತ್ ಉದ್ಧಾರಕ್ ಮಂಡಲ್, ಹಿಂದೂ ಸ್ವಯಂ ಸೇವಕ ಸಂಘ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಇತ್ತು. ಅದರಲ್ಲಿ ಕೊನೆಗೆ ಆಯ್ಕೆಯಾಗಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೆಸರು. ಇದನ್ನ ಸಂಕ್ಷಿಪ್ತವಾಗಿ ಇಂಗ್ಲಿಷ್ನಲ್ಲಿ ಆರ್ ಎಸ್ ಎಸ್ ಅಂತ ಹೇಳ್ತಾರೆ. ಆದರೆ ಸಂಘ ಪರಿವಾರದ ಸಾಕಷ್ಟು ಸೇವಾ ಕಾರ್ಯಗಳು ಸಹಿತ ಮಾಡ್ತಾರೆ. ಪ್ರಕೃತಿ ವಿಕೋಪ ಇರ್ಬೋದು, ಭೂಕಂಪ, ಪ್ರವಾಹ ಪರಿಸ್ಥಿತಿ ಇರ್ಬೋದು, ಇನ್ನು ದೇಶಕ್ಕೆ ಯುದ್ಧದ ಸಮಯದಲ್ಲೂ ಸಹಿತ ಸೈನಿಕರಿಗೆ ಸಮಾನಾಗಿ ನಿಂತು ಹೆಗಲು ಕೊಟ್ಟು ಯುದ್ಧದಲ್ಲಿ ಸಹಕರಿಸುವಂತದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸ. ಜೊತೆಗೆ ವನವಾಸದಲ್ಲಿ ಇರುವಂತ ವನ ಅರಣ್ಯ ಪ್ರದೇಶದಲ್ಲಿರುವಂತ ಕಾಡು ಜನಾಂಗಕ್ಕೆ ವಿದ್ಯಾಭ್ಯಾಸ ಕೊಡಿಸುವುದು ಮತ್ತು ಕ್ರೀಡೆಗೆ ಸ್ಫೂರ್ತಿ ಕೊಡುವಂಥದ್ದು ಸಂಘದ ಕೆಲಸ. ಆದ್ರೆ ಪ್ರತಿನಿತ್ಯ ಶಾಖೆಯನ್ನು ಮಾಡುವ ಮೂಲಕ ವ್ಯಕ್ತಿಯ ನಿರ್ಮಾಣ ಮಾಡುವ ಕಾರ್ಯವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದೆ. ಆದ್ರೆ ಇದನ್ನ ಪ್ರಾರಂಭಿಸಿದಾಗ ಡಾಕ್ಟರ್ ಕೇಶವರಾವ್ ಬಲರಾಮ್ ಪಂತ್ ಹೆಡಗೇವಾರವರು ಸಂಘನ ಸ್ಥಾಪನೆ ಮಾಡಿ ಮೊದಲ ಸರಸಂಘ ಚಾಲಕರಾದರು. ಅವರು ಹತ್ತೊಂಬತ್ ನೂರ ಇಪ್ಪತ್ತೈದರಿಂದ ಹತ್ತೊಂಬತ್ ನೂರ ನಲವತ್ತನೇ ಇಸ್ವಿಯವರೆಗೂ ಸಂಘದ ಸರ್ಸಂಘ ಚಾಲಕರಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದರು. ಅವರ ತರುವಾಯ ಅಂದ್ರೆ ಅವರು ನಿಧನ ನಂತರ, ಅವರ ಕಾಲವಾದ ನಂತರ ಗುರುಜಿ ಎಂದೇ ಗುರುತಿಸಿಕೊಂಡಂತ ಮಾಧವರಾವ್ ಸದಾಶಿವ ಗೋಳಲ್ಕರ್ ಅವರು ಎರಡನೆಯ ಸರಸಂಘ ಚಾಲಕರಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದರು. ಅವರು ಕಾಲವಾದ ನಂತರ ಬಾಳಾಸಾಹೇಬ್ ದೇವರ್ಸ್ ಎಂದೇ ಪ್ರಸಿದ್ಧವಾದ ಮಧುಕರ್ ದತ್ತಾತ್ರೇಯ ದೇವರ್ಸ್ ಇವರು ಮೂರನೆಯ ಸರಸಂಘ ಚಾಲಕರಾದರು. ಇವರ ಇವರು ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಿಂದ ತೊಂಬತ್ಮೂರು ಇಪ್ಪತ್ತು ವರ್ಷಗಳ ಕಾಲ ಸಂಘ ಚಾಲಕರಾಗಿ ನಮಗೆ ಮಾರ್ಗದರ್ಶನ ಮಾಡಿದರು. ನಂತರ ಅವರ ನಂತರ ಬಂದಂತವರು ಪ್ರೊಫೆಸರ್ ರಾಜೇಂದ್ರ ಸಿಂಗ್, ಅಂದ್ರೆ ಅವರು ನಾಲ್ಕನೆಯ ಸರ್ಸಂಘ ಚಾಲಕರು, ಅವರು ರಜ್ಜು ಬಯ್ಯ ಅಂತ ಕರಿತಾ ಇದ್ರು. ಇವರು ಸಹಿತ ನಾಲ್ಕನೆಯ ಸರ್ಸಂಘ ಚಾಲಕರಾದ್ರು ಹತ್ತೊಂಬತ್ತು ನೂರ ತೊಂಬತ್ ಮೂರರಿಂದ ಎರಡು ಸಾವಿರನೇ ಇಸ್ವಿವರೆಗೂ. ಆಮೇಲೆ ಐದನೆಯ ಸರ್ಸಂಘ ಚಾಲಕರಾಗಿ ನಮ್ಮ ಕರ್ನಾಟಕ ರಾಜ್ಯದವರೇ ಆದಂತ ಕೂಸಿ ಸುದರ್ಶನ್ ಜಿ ಅವರು ಐದನೇ ಸರ್ಸಂಘ ಚಾಲಕರಾಗಿ ಎರಡು ಸಾವಿರನೇ ಇಸ್ವಿಯಿಂದ ಎರಡು ಸಾವಿರದ ಒಂಬತ್ತನೇ ಇಸ್ವಿಯವರೆಗೂ ನಮಗೆಲ್ಲ ಮಾರ್ಗದರ್ಶನ ಮಾಡಿದರು. ಅವರು ನಿವೃತ್ತಿಯ ನಂತರ ಅವರ ಸ್ಥಾನವನ್ನಲ್ಲಿ ಮುಂದೆ ಹೊರದದ್ದು ಪರಮಪೂಜನೀಯ ಮೋಹನ್ಜಿ ಭಾಗವತ್, ಅಂದ್ರೆ ಮೋ ಮೋಹನ್ ಮಧುಕರ್ ಭಾಗವತ್ ಅವರು ಆರನೆಯ ಸರ್ಸಂಘ ಚಾಲಕಿ, ಹಾಲಿ ಸರ್ಸಂಘ ಚಾಲಕಿ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೂ ತಮ್ಮ ಸರ್ಸಂಘ ಚಾಲಕ ಜವಾಬ್ದಾರಿಯನ್ನು ಹೊತ್ತು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇರುವುದು ವಿಶೇಷವಾಗಿ. ಸಂಘದಲ್ಲಿ ಸ್ವಯಂ ಸೇವಕನು ಹೇಗಿರಬೇಕು? ಮುಂಜಾನೆ ಎದ್ದ ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡಬೇಕು, ಸೂರ್ಯೋದಯ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡಬೇಕು, ಹಾಗೆ ಆಟವನ್ನು ಆಡುವುದು, ಭಗವದ್ಧ್ವಜದ ಅ- ಅಡಿಯಲ್ಲಿ ಆಟವಾಡಿ ಭೇದ ಭಾವ ಮಾಡಬಾರ್ದು. ಮತ್ತು ನಾವು ಗುರು ಗುರುವನ್ನ ಅರಸಿಗೆ ಆರಿಸ್ಕೊಂಡಿದ್ದು ಭಗವದ್ ಧ್ವಜವನ್ನ ಅಂತ. ಸಂಘದ ಸ್ವಯಂಸೇವಕರಿಗೆ ಭಗವದ್ ಧ್ವಜವೇ ಗುರು. ಇದು ಸಂಘದ ವಿಶೇಷವಾಗಿ. ಮತ್ತು ಸಂಘದ ಶಾಖೆಯಲ್ಲಿ ಆಟ, ವ್ಯಾಯಾಮ, ಆಟ ಪಾಠ ಜೊತೆಗೆ ಬೌದ್ಧಿಕ ಮತ್ತು ಮತ್ತು ವಿಶೇಷ ಘಟನಾವಳಿಗಳ ಒಂದು ವಿವರಗಳು ಹಾಗೂ ರಾಮಾಯಣ, ಮಹಾಭಾರತ, ಪೌರಾಣಿಕ ಮತ್ತು ಐತಿಹಾಸಿಕ ನಡೆದ ಘಟನೆಗಳು, ರಾಜ ಮಹಾರಾಜರ ಕಥೆಗಳನ್ನ ಸಂಘದಲ್ಲಿ ಹೇಳುವಂಥದ್ದು ವಾಡಿಕೆ. ವ್ಯಕ್ತಿಯ ಬದಲಾವಣೆಯಿಂದ ಜಗತ್ತಿನಲ್ಲಿ ಎಲ್ಲವನ್ನು ಬದಲಾಯಿಸಬಹುದು ಅನ್ನೋದು ಸಂಘದ ಒಂದು ಧ್ಯೇಯ. ಆ ಧ್ಯೇಯದ ಉದ್ದೇಶದಿಂದಲೇ ಸಂಘದೊಂದು ಕಾರ್ಯ ಮಾಡ್ತಾ ಇದೆ. ಸಂಘದಲ್ಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಬೆಳೆದಂತ ಕಾರ್ಯಕರ್ತರು ಅತ್ಯಂತ ಉನ್ನತವಾದ ಸ್ಥಾನದಲ್ಲಿಯೂ ಸಹಿತ ಹೋಗಿರುವುದು ಸಹಿತ ಉದಾಹರಣೆಗಳಿದೆ. ಸಂಘವನ್ನ ಸಾಕಷ್ಟು ಜನ ಅದನ್ನು ವಿರೋಧಿಸಿದ್ರು ಸಹಿತ ಮೂರು ಸಾರಿ ಸಂಘವನ್ನ ನಿಷೇಧಿಸಿದ್ರು. ಒಂದು ಸಾರಿ ಮಹಾತ್ಮ ಗಾಂಧಿ ಹತ್ಯೆಯನ್ನ ನಾಥುರಾಮ್ ಗೋಡ್ಸೆ ಮಾಡಿದ್ರು ಸಹಿತ, ಅದಕ್ಕೆ ಸಂಘಕ್ಕೂ ಅದಕ್ಕೂ ಸಂಬಂಧ ಇರ್ದಿದ್ರು ಸಹಿತ ಜವಾಹರ್ಲಾಲ್ ನೆಹರು ಅವರು ಸಂಘವನ್ನ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸುಮಾರು ಹದಿನೆಂಟು ತಿಂಗಳ ಕಾಲ ಸಂಘಕ್ಕೆ ನಿಷೇಧ ಹೇರಿದ್ರು. ನಂತರ ಅದೇ ಜವಾಹರ್ಲಾಲ್ ನೆಹರು ಅವರು ಸಂಘದ ಒಂದು ಒಳ್ಳೆಯ ಕಾರ್ಯವನ್ನು ನೋಡಿ ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿಯಲ್ಲಿ ನಡೆದಂತ ಚೀನಾ ಮತ್ತು ಭಾರತದ ಒಂದು ಯುದ್ಧದಲ್ಲಿ ಭಾರತದ ಸೈನಿಕರಿಗೆ ನೀಡಿ ಸೈನಿಕರಿಗೆ ಸ್ವಯಂ ಸೇವಕರು ಮಾಡಿದಂತ ಸೇವಾ ಕಾರ್ಯವನ್ನು ಮೆಚ್ಚಿ ಯಾವ ವಿರೋಧಿಯಾಗಿದ್ದಂತ ಜವಾಹರ್ಲಾಲ್ ನೆಹರು ಅವರು ಸಂಘಕ್ಕೆ ಹತ್ತೊಂಬತ್ತು ನೂರ ಅರವತ್ಮೂರು ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸೋಕೆ ಅವಕಾಶ ಕೊಟ್ಟರು. ನಂತರ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಆಗಿನ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಶ್ರೀಮತಿ ಇಂದಿರಾ ಗಾಂಧಿಯವರು ಸಹಿತ ಸಂಘದ ಮೇಲೆ ನಿಷೇಧವನ್ನು ಹೇರಿದ್ರು. ಹಾಗೂ ಸಹಿತ ಸಂಘದ ಸಾಕಷ್ಟು ಸ್ವಯಂ ಸೇವಕರು ಬಂಧನಕ್ಕೊಳಗಾಗಿ ಸಾಕಷ್ಟು ದಿನಗಳ ಕಾಲ ಒಂದು ಸೆರೆಮನೆಯ ವಾಸನ ಅನುಭವಿಸಿದ್ರು. ಅಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ಜನ ಒಟ್ಟು ತುರ್ತು ಪರಿಸ್ಥಿತಿಯಲ್ಲಿ ಆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಬಂಧನ ಆಗಿದ್ರೆ ಅದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಸಂಘದ ಸ್ವಯಂ ಸೇವಕರೇ ಆಗಿದ್ರು. ನಂತರ ಅಯೋಧ್ಯೆಯ ಅಯೋಧ್ಯೆಯಲ್ಲಿರುವಂತ ಪ್ರಭು ಶ್ರೀರಾಮಚಂದ್ರ ಶ್ರೀರಾಮಚಂದ್ರನ ಜನ್ಮಭೂಮಿಯಾದಂತ ಯಾವ ಒಂದು ವಿವಾದಿತ ಕಟ್ಟಡ ಇತ್ತು, ಅದನ್ನು ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ಎಲ್ಲ ಸಂಘದ ಸ್ವಯಂಸೇವಕರು ಮತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ, ಭಾರತೀಯ ಜನತಾ ಪಕ್ಷ, ಇನ್ನೂ ಇತರೆ ಎಲ್ಲ ಹಿಂದೂ ಸಂಘಟನೆಗಳು ಸೇರಿಕೊಂಡು ಯಾವ ಒಂದು ಕಳಂಕಿತ ಕಟ್ಟಡವನ್ನು ತೆಗೆದು ಹಾಕಿದ್ರು. ನಂತರ ಆ ಸ್ಥಳದಲ್ಲಿ ಭವ್ಯವಾದ ರಾಮ ಮಂದಿರ ಸಹಿತ ನಾವು ಕಣ್ಣಾರ ನೋಡಿದೀವಿ. ಆ ಭವ್ಯ ಆ, ಆ ಕಟ್ಟಡವನ್ನ ಉರುಳಿಸಿದ ಸಮಯದಲ್ಲೂ ಸಹಿತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಮತ್ತೊಮ್ಮೆ ನಿಷೇಧಾಜ್ಞೆಯನ್ನು ಹಾಕಿದ್ರು. ಈ ರೀತಿ ಸಂಘಕ್ಕೆ ಸಾಕಷ್ಟು ತೊಂದರೆಗಳು ಆಗಿದ್ರೂ ಸಹಿತ ಅದನ್ನ ಪ್ರತಿಯೊಂದನ್ನು ಎದುರಿಸಿ ಮೆಟ್ಟಿ ನಿಂತಂತ ಸಂಘ ಈಗ ನೂರು ವರ್ಷಗಳ ಒಂದು ಕಾರ್ಯದಲ್ಲಿದೆ. ನಮಗೂ ಗೊತ್ತಿರಬಹುದು, ಹತ್ ಎರಡು ಸಾವಿರನೇ ಇಸ್ವಿಯಲ್ಲಿ ಎಪ್ಪತ್ತೈದನೇ ವರ್ಷ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ನಾವು ಸಂಘದ ವಿಚಾರಗಳನ್ನ ತಲುಪಿಸಿದ್ವಿ. ಈಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ, ಅಂದ್ರೆ ನೂರು ವರ್ಷದ ಸಂದರ್ಭದಲ್ಲಿ ಒಂದು ಪ್ರತಿಯೊಬ್ಬ ಹಿಂದುವಿನ ಮನೆಗೆ ಮನೆಯ ಕಾರ್ಯಕರ್ತನು ಸ್ವಯಂ ಸೇವಕನಾಗಬೇಕು ಮತ್ತು ಸಂಘದ ಕಾರ್ಯ ಏನಿದೆ ಅಂತ ತಿಳ್ಕೋಬೇಕು. ಜೊತೆಗೆ ಸಂಘದ ನಡೆದು ಬಂದ ದಾರಿಯ ಬಗ್ಗೆ ಒಂದಷ್ಟು ವಿವರಗಳನ್ನ ಇನ್ನು ಕೆಲವೇ ದಿನಗಳಲ್ಲಿ ಆ ವಿಶೇಷ ಒಂದು ವರದಿಯನ್ನ ತಮಗೆಲ್ಲ ನೀಡಬೇಕಂತ ಯೋಚನೆ ಮಾಡಿದ್ದೀನಿ. ಅದಕ್ಕೆ ಸಂಘದ ಒಬ್ಬ ಹಿರಿಯ ಕಾರ್ಯಕರ್ತರನ್ನು ನಾವು ಸಂಪರ್ಕ ಮಾಡಿ ಮಾಡಿ ಅವರ ಕಡೆಯಿಂದ ಸಂಘ ನಡೆದು ಬಂದ ಹಾದಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ತಮಗೆಲ್ಲ ನೀಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀನಿ. ಈಗ ನನಗೆ ಗೊತ್ತಿರುವಂತ ಸಂಕ್ಷಿಪ್ತ ಮಾಹಿತಿಯ ಒಂದಷ್ಟು ವಿವರಗಳನ್ನ ತಮಗೆಲ್ಲ ನೀಡಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ಮನಪೂರ್ವಕ ಬೇಡಿಕೊಳ್ತೀನಿ. ಧನ್ಯವಾದಗಳು.